ನೀರಿನಲ್ಲಿ ಹಾಕಿಡುವಂತಹ ಪ್ಲಾಂಟ್ಸ್ನ ಕೇರಿಂಗ್ ಟಿಪ್ಸ್ಗೆ ನಿಮಗೆಲ್ಲ ಸ್ವಾಗತ. ಇದು ಪಾರ್ಟ್ 3. ನೀವು ಇನ್ನೂ ಪಾರ್ಟ್ 1 ಮತ್ತು ಪಾರ್ಟ್ 2 ನೋಡಲಿಲ್ಲ ಅಂತ ಹೇಳಿದರೆ ನೋಡ್ಕೊಂಡು ಬನ್ನಿ. ಬನ್ನಿ, 9ನೇ ಟಿಪ್ಸ್ ಏನಪ್ಪ ಅಂತ ಹೇಳಿ ನೋಡ್ಕೊಂಡು ಬರೋಣ. ಕೀಟ ನಿಯಂತ್ರಣವನ್ನು ಖಚಿತಪಡಿಸಿಕೊಳ್ಳಿ ಅಂತ ಹೇಳಿದರೆ ತುಂಬ ಹುಳಗಳು ಆಗ್ತದೆ ತುಂಬ ದಿನ ನೀರು ಚೇಂಜ್ ಮಾಡದೇ ಇಟ್ಟಿದ್ರೆ. ಸೊ ನೀವು ಗಮನಿಸಿ ಇರ್ಬೋದು, ಎರೆಹುಳದ ಥರ ಸಣ್ಣದಾದ ಒಂದು ಹುಳ ಇದೆ, ಅದು ನೀರಿನಲ್ಲಿ ಬರ್ತದೆ. ಈ ಕೊಳೆತೋದ ನೀರಿನಲ್ಲೆಲ್ಲ ಅದು ಕಂಡು ಬರ್ತದೆ. ಹಾಗಾಗಿ ನೀವು ನೀರು ಚೇಂಜ್ ಮಾಡಿ, ಹಾಗೆಯೇ ಲಿಕ್ವಿಡನ್ನು ಕೂಡ ಹಾಕಿ ಸಾಧ್ಯವಾದರೆ. ಇನ್ನು 10ನೇ ಟಿಪ್ಸ್ ಏನಪ್ಪ ಅಂತ ಹೇಳಿದರೆ, ನಿಮ್ಮ ಪ್ರೀತಿ ಗಿಡಗಳಿಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗಿರ್ತದೆ. ಆದ್ದರಿಂದ ಪ್ರೀತಿಯಿಂದ ಮಾತನಾಡಿ, ಪ್ರೀತಿಯಿಂದ ಅದನ್ನು ಸ್ಪರ್ಶ ಮಾಡಿ, ಹಾಗೆಯೇ ಮೃದುವಾಗಿ ಮಾತನಾಡಿ. ಇದರಿಂದಾಗಿ ಗಿಡ ಕೂಡ ಚೆನ್ನಾಗಿ ಬೆಳೀತದೆ, ನಿಮ್ಮ ಮನಸ್ಸಿಗೂ ಸಂತೋಷ ಸಿಗ್ತದೆ. ಅದರ ಬೆಳವಣಿಗೆ ಜೊತೆ ನೀವು ಕೂಡ ಭಾಗಿಯಾಗಿ ನೋಡಿ. ಇಷ್ಟೆಲ್ಲ ಟಿಪ್ಸ್ಗಳನ್ನು ನಿಮಗೆ ಅನುಸರಿಸಲಿಕ್ಕೆ ಆಗಲಿಲ್ಲ ಅಂದರೂ ಈ ಮನಿ ಪ್ಲ್ಯಾಂಟ್, ಲಕ್ಕಿ ಬ್ಯಾಂಬೋ ಮುಂತಾದ ನೀರಿನಲ್ಲಿ ಹಾಕಿಡುವ ಗಿಡಗಳಿಗೆ ಲೈಟ್ ಆಗಿರುವ ಸನ್ಲೈಟ್ ಬೇಕು. ಹಾಗೆಯೇ ನೀರು ಮತ್ತು ಕಾಳಜಿ ಇದ್ದರೆ ಸಾಕು. Thank you.